sakleshpura ತಾಲೂಕಿನ ಬೆಳಗೋಡು ಹೋಬಳಿಯ ರಾಜೇಂದ್ರಪುರ ಗ್ರಾಮದಲ್ಲಿ ಬುಧವಾರ ಮಧ್ಯರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಚಿರತೆ ಪ್ರತ್ಯಕ್ಷವಾಗಿದ್ದು, ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ ಹಸುವನ್ನ ಎಳೆದೊಯ್ಯುತ್ತಿದ್ದ ವೇಳೆ ಹಸುವನ್ನ ಸಾಕಿದ ದೇವರಾಜು ಮತ್ತು ಮನೆಯವರು ಚೀರಾಟ ನಡೆಸಿದ್ದರಿಂದ ಹಸುವನ್ನು ಬಿಟ್ಟು ಚಿರತೆ ಪರಾರಿಯಾದ ಘಟನೆ ನಡೆದಿದ್ದು, ಇದರಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕೆಲವು ದಿನಗಳ ಹಿಂದೆ ತಾಲೂಕಿನ ಮಾವಿನಹಳ್ಳಿಯ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡು ಕರು ಹಾಗೂ ಕುರಿಗಳನ್ನ ಹಿಡಿಯುತ್ತಿದ್ದ ಚಿರತೆ ಗ್ರಾಮಸ್ಥರಿಗೆ ಭಯ ಹುಟ್ಟುಹಾಕಿತ್ತು. ನಂತರ ಚಿರತೆಯನ್ನ ಹಿಡಿಯಲು ಅರಣ್ಯ ಇಲಾಖೆಯವರು ಬೋನಿಟ್ಟರೂ ಕೂಡ ಬೋನಿಗೆ ಬೀಳದ ಚಾಲಾಕಿ ಚಿರತೆ ನಂತರದ ದಿನಗಳಲ್ಲಿ ಹೆನ್ನಲ್ಲಿ ಗ್ರಾಮದಲ್ಲಿ ಕಾಣಿಸಿಕೊಂಡಿತ್ತು. ಅದಾದ ನಂತರ ಇದುವರೆಗೂ ಯಾರ ಕಣ್ಣಿಗೂ ಬೀಳದ ಚಿರತೆ ಇದೀಗ ಬುಧವಾರ ರಾತ್ರಿ ಸುಮಾರು ಹನ್ನೊಂದು ಗಂಟೆಯ ಸಮಯದಲ್ಲಿ ಬಾಳುಪೇಟೆಯ ರಾಜೇಂದ್ರಪುರ ಗ್ರಾಮದಲ್ಲಿ ದೇವರಾಜು ಎಂಬುವರ ಕೊಟ್ಟಿಗೆಯಲ್ಲಿದ್ದ ಹಸುವಿನ ಮೇಲೆ ದಾಳಿ ಮಾಡಿ ತಿನ್ನಲು ಯತ್ನಿಸಿದ ವೇಳೆ ಹಸುವಿನ ಆಕ್ರಂದನ ಕೇಳಿ ತಕ್ಷಣ ಕೊಟ್ಟಿಗೆಗೆ ಬಂದು ನೋಡಿ ದೇವರಾಜು ಹಾಗೂ ಮನೆಯವರು ಜೋರಾಗಿ ಚೀರಾಟ ಮಾಡಿದಾಗ ಹಸುವನ್ನ ಬಿಟ್ಟು ಚಿರತೆ ಪರಾರಿಯಾಗಿದೆ. ಈ ಸಂದರ್ಭದಲ್ಲಿ ಹಸುವಿನ ಮಾಲೀಕ ದೇವರಾಜು ಮಾತನಾಡಿ, ಈ ಹಿಂದೆ ತಾಲೂಕಿನಲ್ಲಿ ಚಿರತೆ ಕೆಲವು ಗ್ರಾಮಗಳಲ್ಲಿ ಕಾಣಿಸಿಕೊಂಡು ಕರು ಹಾಗೂ ಕುರಿಗಳ ಮೇಲೆ ದಾಳಿ ಮಾಡಿದೆ. ಆದರೂ ಅರಣ್ಯ ಇಲಾಖೆಯವರು ಚಿರತೆಯನ್ನ ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ. ಈಗಾಗಲೇ ಕಾಡಾನೆ ಸಮಸ್ಯೆಯಿಂದ ಗ್ರಾಮದ ಜನರು ತತ್ತರಿಸಿ ಹೋಗಿದ್ದು, ಬೆಳೆ ಬೆಳೆಯಲಾರದ ಸ್ಥಿತಿಗೆ ನಾವುಗಳು ಬಂದಿದ್ದು, ಹೈನುಗಾರಿಕೆಯನ್ನಾದರೂ ಮಾಡೋಣ ಎಂದರೆ ಇದೀಗ ಚಿರತೆಯ ಕಾಟ ಹೊಸದಾಗಿ ಕಾಣಿಸಿಕೊಂಡಿದ್ದು, ಈ ವಿಷಯವನ್ನ ಅರಣ್ಯ ಇಲಾಖೆಯವರಿಗೆ ಮತ್ತು ಶಾಸಕರಿಗೆ ತಿಳಿಸಿದರೂ ಕೂಡ ಯಾರೂ ನಮ್ಮ ಸಮಸ್ಯೆಯನ್ನ ಆಲಿಸಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡ್ರು.
ರಾಜೇಂದ್ರಪುರ ಗ್ರಾಮ ರಾತ್ರಿ ಸುಮಾರು ಒಂದು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗಿತ್ತು ಟೈಮು. ರಾಜೇಂದ್ರಪುರ ಗ್ರಾಮದಲ್ಲಿ ಚಿರತೆ ನಮ್ಮ ಹಸು ಮೇಲೆ ಅಟ್ಯಾಕ್ ಮಾಡಿ ಎರಡು ಕಾಲನ್ನು ಅಗ್ದಾಕಿದೆ, ಬಾಯಿಗೆಲ್ಲ ಏಟ್ ಮಾಡಾಗಿದೆ. ನಾವು ಒಳಗಡೆ ಇದ್ದು ಇದೇನು ಶಬ್ದ ಮಾಡ್ತಾಯಿದೆ ಅಂತ ಇಲ್ಲಿ ಬಂದು ನೋಡಿದಾಗ ಸುಮಾರು ನಮ್ಮ ಮನೆ ಪಕ್ಕದಿಂದ ಒಂದು ನೂರಡಿ ದೂರಕ್ಕೆ ಎಳ್ಕೊಂಡು ಹೋಗಿದೆ ಕಾಡೊಳಗಡೆ. ಆವಾಗ ಹಸು ದೊಡ್ಡದಾಗಿ ಜೋರಾಗಿ ಕಿರ್ಚ್ಕೊತಾಯಿತ್ತು. ನಾವು ಆವಾಗ ಬಂದು ತೆಗೆದು ನೋಡಿದಾಗ ಚಿರತೆ ಅದ್ರ ಕಾಲೆಲ್ಲ ಕಿತ್ತಾಕ್ತಾಯಿತ್ತು. ನಾವು ಜೋರಾಗಿ ಶಬ್ದ ಮಾಡಿದ್ರಿಂದ ಆಗ ಬಿಟ್ಟು ಓಡೋಯ್ತು ಅದು.
ಕೂಗಾಡಿದ್ರಾ?
ಕಿರ್ಚಾಡಿ ಕೂಗಾಡಿದ್ರಿಂದ ಅದು ಬಿಟ್ಟು ಹೋಗೋಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಅದು ಇನ್ನೂ ಏನು ಹಸುನ ಪೂರ್ತಿ ಪ್ರಾಣನ ತೆಗೆದಾಕ್ತಿತ್ತೇನೋ. ಹಾಗಾಗಿ ನಮ್ಮ ಊರಲ್ಲಿ ಪೂರ್ತಿ ತುಂಬ ದನ ಸಾಕೊಂಡಿದ್ದೀವಿ, ಹೈನುಗಾರಿಕೆ ನಂಬ್ಕೊಂಡು ನಾವು ಅದನ್ನೇ ಜೀವನ ಮಾಡ್ತಾಯಿದ್ದೀವಿ. ಈಗ ಚಿರತೆ ಕಾಟದಿಂದ ನಾವು ಇವತ್ತು ಯಾರೂ ಕೂಡ ಒಂದು ಹಸುಗಳನ್ನು ಆಚೆಗೆ ಬಿಟ್ಟಿಲ್ಲ. ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆಗೆ ನಾವು ಸುಮಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಫೋನ್ ಮಾಡಿದರೆ ಇಲ್ಲಿ ಗಂಟ ಯಾವ ಅಧಿಕಾರಿಗಳು ಬಂದು ಇಲ್ಲಿ ಭೇಟಿ ನೀಡಿಲ್ಲ. ಯಾವುದೇ ಥರದ ನಮಗೆ ಪರಿಹಾರಕ್ಕಾಗಲಿ ಯಾವುದಕ್ಕಾಗಲಿ ಒಂದು ಅರ್ಜಿ ಬರ್ಕೊಂಡು ಹೋಗೋಕ್ಕಾಗಲಿ ಏನಾಗಿದೆ ಇಲ್ಲಿ ಆ ಜಾಗದಲ್ಲಿ ರಾಜೇಂದ್ರಪುರ ಗ್ರಾಮಕ್ಕೆ ಚಿರತೆ ರಾತ್ರಿ ಬಂದಿದೆ, ಗ್ರಾಮಸ್ಥರು ಫೋನ್ ಮಾಡಿದ್ದಾರೆ, ಇಲ್ಲಿ ಗಂಟೆ ಹೋಗಿ ಏನೋ ಒಂದು ಸಂಬಂಧಪಟ್ಟ ಯಾರೂ ಅಧಿಕಾರಿಗಳು ಬಂದು ವಿಚಾರಣೆ ಮಾಡಿಲ್ಲ.
ಬಾಳ್ಳುಪೇಟೆ ಗ್ರಾಮ ಪಂಚಾಯತಿ ರಾಜೇಂದ್ರಪುರ ಕ್ಷೇತ್ರದಲ್ಲಿ ರಾತ್ರಿ ಹತ್ತು ಮುಕ್ಕಾಲಲ್ಲಿ ದೇವರಾಜನವ್ರ ಮನೆ ಹಸುವನ್ನು ಒಂದು ಚಿರತೆ ದಾಳಿ ಮಾಡಿದೆ.
ಇಲ್ಲಿವರೆಗೂ ನಾವು ಆನೆಯಿಂದ ತತ್ತರಿಸಿ ಹೋಗಿದ್ದೀವಿ. ಇವತ್ತು ಚಿರತೆ ಬಂದು ಇಲ್ಲಿ ದಾಳಿ ಮಾಡ್ತಾ ಇದೆ. ಈ ಅರಣ್ಯ ಅಧಿಕಾರಿಗಳಿಗೆ ಎಷ್ಟೋ ಸಲ ನಾವು ಹೇಳಿದ್ರು ಸಹ ಇಲ್ಲಿವರೆಗೂ ಬಂದಿಲ್ಲ. ರಾತ್ರಿಲೂ ಸಹ ಹೇಳಿದ್ವಿ, ಬೆಳಿಗ್ಗೆ ಆರ್ ಎಫ್ಗೂ ಹೇಳಿದ್ದೀನಿ, ಶಾಸಕರಿಗೂ ಸಹ ವಿಚಾರ ಮುಟ್ಟಿಸಿದ್ದೀನಿ. ಆದರೂ ಸಹ ಇಷ್ಟೊತ್ತಾದ್ರೂ ಈ ಅರಣ್ಯ ಅಧಿಕಾರಿಗಳು ಈ ಜಾಗಕ್ಕೆ ಬಂದಿಲ್ಲ. ಇದನ್ನು ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನಾವೀಗಾಗಲೇ ಹೈನುಗಾರಿಕೆ ಅಂತೇಳಿ ಏನು ನಂಬ್ಕೊಂಡಿದ್ವಿ, ಹಸುಗಳನ್ನೇ ನಾವು ಕಳ್ಕಂದ್ರೆ ನಾವು ಮುಂದಿನ ಜೀವನ ಯಾವ ಥರ ಮಾಡಬೇಕು? ಈ ಆನೆಗಳ ಕಾಟದಿಂದ ಇಲ್ಲಿವರೆಗೂ ಗದ್ದೆನೂ ಬೆಳೆಯೋಕ್ಕಾಯ್ತಿಲ್ಲ, ತೋಟಗಳನ್ನು ಸಹ ಹಾಳು ಮಾಡ್ಕೊಂಡಿದ್ದೀವಿ. ಇವತ್ತು ಏನು ಹಸುಗಳನ್ನ ನಮ್ ನಂಬ್ಕೊಂಡು ಹೈನುಗಾರಿಕೆಯಲ್ಲಿ ಜೀವನ ಮಾಡೋಕ್ಕೋಸ್ಕರ ನಾವು ಇವತ್ತು ಹಸುಗಳನ್ನ ಸಾಕಿದ್ದೀವಿ, ಅವನ್ನು ಸಹ ಕಳ್ಕೋಬೇಕಾದ ಪರಿಸ್ಥಿತಿ ಇವತ್ತು ಬಂದಿದೆ. ದಯವಿಟ್ಟು ಅರಣ್ಯಾಧಿಕಾರಿಗಳು ತಕ್ಷಣ ಭೇಟಿ ಮಾಡಬೇಕು. ಅವರಿಗೆ ವಿಚಾರ ಮುಟ್ಸಿದ್ರು ಸಹ ಇಲ್ಲಿವರೆಗೂ ಯಾಕೆ ಬಂದಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಇಲ್ಲಿ ಬೇಗ ಬರಬೇಕು, ವಿಚಾರ ತಿಳಿಸ್ಬೇಕು. ಇಲ್ಲ ಅಂದರೆ.